ದೇಶದ ಮಹಿಳೆಯರನ್ನ ಕೆಣಕಿದ್ರೆ ಹುಷಾರ್, ಮಹಿಳೆಯರ ಗೌರವಕ್ಕೆ ಧಕ್ಕೆ ಬಂದ್ರೆ ಯಾರನ್ನೂ ಬಿಡಲ್ಲ. ಕಾರ್ಯಾಚರಣೆಗೆ ಆಪರೇಷನ್ ಸಿಂಧೂರ ಹೆಸರು ಬಳಸಿದ ನರೇಂದ್ರ ಮೋದಿ. ಕಾರ್ಯಾಚರಣೆಗೆ ಸಿಂಧೂರ ಎಂದು ಹೆಸರು ಸೂಚಿಸಿದ್ದೆ ನರೇಂದ್ರ ಮೋದಿ ಅಂತೆ. ಸಿಂಧೂರ ಅಂದ್ರೆ ಶಕ್ತಿಯ ಸಂಕೇತ. ಹಿಂದುತ್ವದ ಹೆಸರಿನಲ್ಲಿ ಅಮಾಯಕರನ್ನ ಕೊಂದ ಉಗ್ರರಿಗೆ ಮೋದಿ ಖಡಕ್ ಸಂದೇಶ. ದೇಶದ ಮಹಿಳೆಯರನ್ನ ಕೆಣಕಿದ್ರೆ ಹುಷಾರ್ ಎಂದ ನರೇಂದ್ರ ಮೋದಿ. ಎಸ್, ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಅಮಾಯಕ ಪ್ರವಾಸಿಗರ ಮೇಲೆ ಪಾಕಿಸ್ತಾನದ ಕೃಪಾಪೋಷಿತ ಉಗ್ರರು ಎಸಗಿದ ಪೈಶಾಚಿಕ ಕೃತ್ಯಕ್ಕೆ ಭಾರತೀಯ ಸೇನೆ ಪ್ರತೀಕಾರ ತೀರಿಸಿಕೊಂಡಿದೆ. ಒಂದಲ್ಲ ಎರಡಲ್ಲ, ಬರೋಬ್ಬರಿ 9 ಭಯೋತ್ಪಾದಕರ ಅಡಗು ತಾಣಗಳ ಮೇಲೆ ಭಾರತೀಯ ವಾಯುಪಡೆ ದಾಳಿ ಮಾಡಿ ಧ್ವಂಸ ಮಾಡಿದೆ. ವಿಶೇಷವೇನೆಂದ್ರೆ ಈ ದಾಳಿ ಕೇವಲ ಪಾಕ್ ಆಕ್ರಮಿತ ಕಾಶ್ಮೀರವಲ್ಲದೆ ಪಾಕಿಸ್ತಾನದ ಒಳಗಿರುವ ಉಗ್ರರ ಅಡಗು ತಾಣಗಳನ್ನ ಕೂಡ ಟಾರ್ಗೆಟ್ ಮಾಡಿ ಇದೀಗ ಧ್ವಂಸ ಮಾಡಲಾಗಿದ್ದು, ದೇಶದೆಲ್ಲೆಡೆ ಮೋದಿಯ ಈ ಕೆಲಸಕ್ಕೆ ಮೆಚ್ಚುಗೆ ವ್ಯಕ್ತವಾಗ್ತಿದೆ.